ಇದು ಇದು ಗ್ರಾಮ ಸಭೆ, ಕೆಟ್ಟ ಶಬ್ದ ಮಾತಾಡಬಾರ್ದು ಯಾರು ಕೂಡ.
ವತಿಯಿಂದ ಕ್ರಷರ್ ನಡೆಸಲು ಅನುಮೋದನೆ ಪಂಚಾಯತಿಂದ ಕೇಳುವುದಿಲ್ಲ, ಗಣಿ ಮತ್ತು ಭೂ ವಿಜ್ಞಾನದಿಂದ ತಗೊಳ್ಳುದು.
ನೋಡಿ, ಅಲ್ಲಲ್ಲ, ಈಗ ಪಿ ಡಿ ಅವರವರೇ, ಇಲ್ಲಿ ನಾನು ಅದನ್ನೇ ಹೇಳಿದ್ದು, ಇವರೇ ಪಂಚ
ಪಂಚಾಯತಿಂದ ಕೊಡ್ಲಿಲ್ಲ ಇಲ್ಲಿಯ ತನಕ. ಪಂಚಾಯತಿಂದ ಗಣಿಗಾರಿಕೆ
ನಾಳೆ
ಏನು
ಅಧಿಕಾರಿಯ ಇಲ್ಲಿ ಹೈಯ ಅಧಿಕಾರಿ ಆದ ಮೇಲೆ ಅವರ ಕೈ ಕೆಳಗೆ ಇರುವವರನ್ನು ಅವರ ಕೈಯಲ್ಲಿ ಕೆಲಸ ಮಾಡಿಸ್ಬೇಕು ಅವರು.
ಅಂತ ಹೇಳುವುದನ್ನು ಒಪ್ಪಿದ್ದಾರೆ. ಒಬ್ಬರು ಇರ್ಲಿ. ಆ, ಇದು ಈ ಟೈಪಲ್ಲಿ ಈ ಟೈಪಲ್ಲಿ ಆವಾಗ ನಮ್ಮ ಪಂಚಾಯತ್ ಮೆಂಬರ್ಗಳು ನಮ್ಮ ಹತ್ರ ಹೇಳಿದೆ ಅಂತ ಹೇಳಿದ್ರೆ, ಇದನ್ನು ಎಲ್ಲಾದ್ರೂ ನಾವು ಒಪ್ಪದಿದ್ರೆ ಕೇಸಿಗೆ ಹೋಗ್ಲಿಕ್ಕೆ ಆಗ್ತದೆ ನಿಮಗೆ ಅಂತ ಹೇಳಿದ್ರು. ಆವಾಗ ನಾನು ಹೇಳ್ದೆ ಅಂತ ಹೇಳಿದ್ರೆ, ಕೇಸಿಗೆ ಹೋದ್ರೆ ತೊಂದ್ರೆ ಇಲ್ಲ, ಜನಗಳಿಗೆ ಬೇಕಾಗಿ ನಾನು ಕೇಸಿಗೆ ಹೋಗ್ತೇನೆ, ಆದ್ರೆ ಇದಕ್ಕೆ ಮಾತ್ರ ಒಪ್ಪುದಿಲ್ಲ ಅಂತ ಹೇಳಿದೆ.
ಆಯ್ತು. ಈಗ ಅಲ್ಲ, ಏನು ಬೇರೆ ಅಧ್ಯಕ್ಷರು ಹೇಳಿ, ಏನು ನಿಮ್ದು ಮಾಹಿತಿ?
ನಾನೇನು ಹೇಳುದು ಗೊತ್ತುಂಟಾ, ಹತ್ತು ವರ್ಷಕ್ಕೆ ಮುಂದೆ ಗಣಿ ನಿಲ್ಬೇಕು ಅಂತ ಹೇಳುದು.
ನೋಡಿ, ನಿಲ್ಲೆ ನಿಲ್ಲೆ, ಸರಿ ಆಯ್ತು.
ಇನ್ನು ಸಹ
ಅಲ್ಲ, ಇಲ್ಲಿ ಕೇಳಿ, ಯಾರು?
ನಮಗೆ ಯಾರು ಬೇಕಾದ್ರೆ.
ನಾವೆಲ್ಲರೂ ಬೈಕೊಂಡು ತಿನ್ನುವಂತ ವ್ಯವಸ್ಥೆ ಆಗ್ತದೆ. ಇದರ ಬಗ್ಗೆ ಈಗಿನ ಅಧ್ಯಕ್ಷರೆಲ್ಲ ಪವಿತ್ರ ಮೇಡಮ್ ನಮಗೆ ಉತ್ತರ ಕೊಡ್ಬೇಕು. ಯಾಕೆಂತ ಹೇಳಿದ್ರೆ ಅವರು ಒಂದು ಮಾಡಿದ ತಪ್ಪಿಗೆ ನಾವೆಲ್ಲರೂ
ಇಲ್ಲ ಇಲ್ಲ, ಇದು ಹತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ ಮೂರಕ್ಕೆ ಬಂದದ್ದು ಲೆಟರ್.
ಇವರ ಅಪ್ಪನ ಮನೆಯಿಂದ ತಂದು ನಾವು ತಿಂತ ಇರುವಾಗ ಯಾವ ಬಾಯಿ ಅವನ್ನೆಲ್ಲ ಬೈತಾ ಇದ್ದಾನೆ.
ಇಲ್ಲಿ ಇಲ್ಲಿ ಹೇಳುದು ಕೇಳಿ, ಯಾವುದೇ ಕೆಟ್ಟ ಶಬ್ದಗಳನ್ನು ಮಾತಾಡ್ಲಿಕ್ಕೆ ಅವಕಾಶ ಇಲ್ಲ. ಕಟ್ ಕೆಟ್ಟ ಶಬ್ದ ಮಾತಾಡಬಾರ್ದು ಯಾರ ಕೈಯಲ್ಲೂ, ಯಾರ ಯಾರು ಯಾರು ಕೂಡ ಕೆಟ್ಟ ಶಬ್ದ ಮಾತಾಡಬಾರ್ದು, ಸ್ಪಷ್ಟವಾಗಿ ಹೇಳಿದ್ದೀನಿ. ಇದು ಇದು ಗ್ರಾಮ ಸಭೆ, ಕೆಟ್ಟ ಶಬ್ದ ಮಾತಾಡಬಾರ್ದು ಯಾರು ಕೂಡ, ಸ್ಪಷ್ಟವಾಗಿ ಹೇಳಿದ್ದೇನೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಒಂದು ಅರ್ಜಿ ಬಂದಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಡೇಟ್ ಇದೆ, ಹತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತ್ ಮೂರು. ಗ್ರಾಮಸ್ಥ ಯಾವುದು? ಅಲ್ಲಲ್ಲ, ಈಗ ನನಗೆ ಗೊತ್ತಾಯ್ತು ಇದರ ಸ್ಪಷ್ಟ ಚಿತ್ರಣ. ಪಂಚಾಯತಿಂದ ಯಾವುದೇ ಪರ್ಮಿಷನ್ ಕೊಡ್ಲಿಕ್ಕೆ ಬರುವುದಿಲ್ಲ, ಪಂಚಾಯತ್ನವರಿಗೆ ಅವಕಾಶ ಇಲ್ಲ ಅಂತೇಳಿ ನೀವು ಹೇಳುದಲ್ಲ. ಪಂಚಾಯತ್ನವರಿಗೆ ಅದನ್ನು ನಿಲ್ಲಿಸ್ಬೋದು. ನಿಮ್ಮ ಪಂಚಾಯತಲ್ಲಿ ಆಗುವಾಗ ನಿಮ್ಗೆ ಯಾಕೆ ನಿಲ್ಲಿಸ್ಲಿಕ್ಕೆ ಆಗುದಿಲ್ಲ? ನೀವು ಪಂಚಾಯತಿನ ಪಂಚಾಯತಿನ ಒಂಬತ್ತು ಜನ ಸದಸ್ಯರಿದ್ದೀರಿ. ನಿಮಗೆ ಒಂಬತ್ತು ಜನಕ್ಕೆ ಈ ಗ್ರಾಮದಲ್ಲಿರತಕ್ಕಂಥ ಎಲ್ಲ ಜನರು ಬೆಂಬಲವನ್ನು ಕೊಡ್ತಾರೆ. ನೀವು ಅವರಿಂದ ಆಯ್ಕೆಯಾಗಿ ಬಂದವರು. ನೀವು ಹೇಳಿದ್ರೆ ಅವರು ನಿಮ್ಮ ಜೊತೆ ಬರ್ತಾರೆ. ಯಾಕೆ ಅದನ್ನು ನಿಲ್ಲಿಸ್ಲಿಕ್ಕೆ ಆಗುದಿಲ್ಲ?
ಅಲ್ಲ, ನಾನೀಗ ಯಾಕೆಂದ್ರೆ ನಾನು ನ್ಯಾಯದ ಪ್ರಕಾರ ಹೇಳುದು, ನನಗೆ ನಿಮ್ಮ ಗ್ರಾಮದಲ್ಲಿ ಅದನ್ನು ನಿಲ್ಲಿಸಬೇಕು ಅಂತಿಲ್ಲ.
ಸರಿ
ಆದರೆ ಸ್ಪಷ್ಟ ವಿಷಯ ಹೇಳಿದ್ದು ಇಷ್ಟೇ, ನೀವು ಗ್ರಾಮದವರು ಗ್ರಾಮದವರನ್ನು ಸೇರಿಸಿಕೊಂಡು ಪಂಚಾಯತ್ನವರು ಅದನ್ನು ನಿಲ್ಲಿಸುವಂತ ವ್ಯವಸ್ಥೆಯನ್ನು ಮಾಡ್ಬೋದು.
ಅಲ್ಲ ಸರ್, ಸರಿ ಸರ್, ನೀವು ಹೇಳುದು ಸರಿ. ಅಲ್ಲಿ ಕೋರೆ ಆಗ್ಬಾರ್ದು ಅಂತ ಹೇಳಿದ ವ್ಯಕ್ತಿ ಒಬ್ಬ ಮಾತ್ರ ಆಗ್ಬೇಕು ಅಂತ ಹೇಳಿದ್ರೆ ಬಾಕಿ ಒಂಬತ್ತು ನಿಲ್ಲಿಸುವುದು ಹೇಗೆ? ಹೇಗೆ ನಿಲ್ಲಿಸುವುದು?
ಅದು ನನಗೆ ಗೊತ್ತಿಲ್ಲ, ನಿಮ್ಮ ನಿಮ್ಮ ಒಳಗಿನ ರಾಜಕೀಯ ನಮಗೆ ಅದೆಲ್ಲ ಗೊತ್ತಿಲ್ಲ.
ಅದು ಗೊತ್ತಿಲ್ಲ. ಆ ಮಾಹಿತಿ ಒಂಬತ್ತು ಜನ ಬೇಕು ಅಂತ ಹೇಳುವವರು ನಿಲ್ಲಿಸುವುದು ಹೇಗೆ?
ಅಲ್ಲ ಸರ್, ಈಗ ಅವರೇ
ನಿಲ್ಲಿಸುವುದು ಹೇಗೆ?
ಕೋರೆ ಆಗ್ಬೇಕು ಅಂತ ಯಾವ ಸದಸ್ಯರು ಕೂಡ ಹೇಳಲಿಲ್ಲ. ಕೋರೆಯನ್ನು ನಿಲ್ಲಿಸುವಂತ ಕೆಲಸ ಆಗ್ಬೇಕು ಅಂತ ಎಲ್ಲ ಸದಸ್ಯರು ಹೇಳಿದ್ದಾರೆ. ಆದ್ರೆ ಪಂಚಾಯತಿಯಿಂದ ಯಾವುದೇ ಆ, ಅವರ ಎನ್ ಒ ಸಿಗಳು ರಿನ್ಯೂವಲ್ ಆಗಿರುವುದಿಲ್ಲ.
ಅಲ್ಲ, ಕೋರೆಯಿಂದ ಇದು ಅಂಗನವಾಡಿಗೆ ಗೇಟ್ ಕೊಡ್ಲಿಕ್ಕೆ ಕೋರೆಯಿಂದ ಹೇಳ್ತಾರೆ, ಪಂಚಾಯತಿಂದ ಹೇಳ್ತಾರೆ ಅಂತ ಹೇಳ್ತಾರೆ. ಇಲ್ಲಿ ಬೊಮ್ಮಾರಿನ ಅಂಗನವಾಡಿಗೆ ಗೇಟ್ ಕೊಡ್ಲಿಕ್ಕೆ ಪ- ಪಂಚಾಯತ್ನವರೇ ಹೇಳಿ ಅಂತ ಹೇಳ್ತಾರೆ. ಅವರ ಹೆಸರು ಗೇಟ್ ಕೊಟ್ಟಿದ್ದಾರೆ, ಪಂಚಾಯತ್ ಅಧ್ಯಕ್ಷರೇ ಹೇಳಿ ಅಂತ ಹೇಳಿದ್ದಾರೆ. ಇದಕ್ಕೆ ಬೊಮ್ಮಾರ ಅಂಗನವಾಡಿ ಗೇಟ್.
ನೋಡಿ, ಅದು ಒಂದು ವೇಳೆ ನನಗೆ ಗೊತ್ತಿಲ್ಲ ಅದರ ಮಾಹಿತಿ ಏನು ಅಂತ. ಆದರೂ ನನ್ನೊಂದು ಎಕ್ಸ್ಪೆಕ್ಟೇಷನ್ ಏನು ಅಂತ ಹೇಳಿದರೆ, ಆ ಅಂಗನವಾಡಿ ಟೀಚರು ಶಾಲೆಗೊಂದು ಗೇಟು ಬೇಕು ಅಂತ ಕೇಳುವುದು ಸಹಜ, ಯಾರು ಕೊಡ್ತಾರೆ ಅಂತ ಕೇಳುವುದು ಸಹಜ. ಹಾಗೆಲ್ಲಾರು ಕೇಳಿ ಗೇಟು ಕೊಟ್ಟಿದ್ದಾರೆ ಏನೋ ನಮಗೆ ಗೊತ್ತಿಲ್ಲ ಅದರ ಬಗ್ಗೆ. ಅಂತೂ ಗೇಟು ಕೊಟ್ಟವರೀಗ ಕೋರೆಯವರು ಅಂತ ಹೇಳುವುದಾ?
ಹೌದು, ಅಲ್ಲಿ ಅವರ ಹೆಸರೇ ಇದೆ, ಹೆಸರು ಯಾಕೆ?
ಸರಿ, ಈಗ ಗೇಟು ಕೊಟ್ಟದನ್ನು ತಗೊಳ್ಳಿ. ಯಾಕೆ ಅಂತ ಹೇಳಿದ್ರೆ ನಾವು ಗೇಟು ಕೊಟ್ಟರು ಅಂತೇಳಿ ಅವರಿಗೆ ಕೋರೆಗೆ ಅವಕಾಶ ಕೊಡೋದು ಬೇಡ.
ಅಲ್ಲ, ಇಡೀ ಊರಿಗೆ ಕೋರೆ ಬೇಡ ಅಂತ ಹೇಳಿ ಆದ್ಮೇಲೆ ಅವರು ಮತ್ತೆ ಯಾಕೆ ತಗೊಳ್ಬೇಕು?
ಅಲ್ಲಲ್ಲ, ಈಗ ಗೇಟು ಕೊಟ್ಟದ್ದನ್ನು ನೀವು ತಗೊಳ್ಳಿ, ಅದನ್ನು ವಾಪಸ್ ಕೊಡುವ ಕೆಲಸ ಮಾಡೋದು ಬೇಡ, ಕೋರೆ ಮಾತ್ರ ಬೇಡ.
ಅಲ್ಲ, ಅದು ಹಾಗೆ ಆಗಿದೆ. ಆದ್ರೆ ಯಾಕೆ ತಕೊಳ್ಳೋದು ಅಂತ ಕೇಳೋದು.
ಅದೇ ನಾನು ಹೇಳಿದಲ್ಲ, ಯಾರೋ ಪಂಚಾಯತ್ ಅದೇ ಅಂಗನವಾಡಿ ಟೀಚರ್ ತಗೊಂಡಿರ್ಬೋದು, ಅವರಿಗೇನೋ ಮಕ್ಕಳು ಹತ್ಲ ಇತ್ತಲೆಗೆ ಹೋಗ್ತಾರೆ ಅಂತ ಹೇಳೋದು ಅದು ಸಹಜ. ಒಂದು ಅದು ಮನೆಯಿಂದ ಮಕ್ಕಳನ್ನು ಕಳಿಸಿದ ಮೇಲೆ ಸಂಜೆವರೆಗೆ ಅದು ಅಂಗನವಾಡಿ ಟೀಚರಿಯ ಜವಾಬ್ದಾರಿ ಆ ಮಗುವನ್ನು ನೋಡಿಕೊಳ್ಳೋದು. ಒಂದು ಗೇಟ್ ಬೇಕಿತ್ತು, ಅದಕ್ಕಾಗಿ ಸಿಕ್ಕಿದ್ರು ಅವರು ಕೇಳಿರ್ಬೋದು.
ಊರವ್ರ ಹತ್ರ ಕೇಳ್ಬೇಕಿತ್ತಲ್ಲ, ಊರವ್ರ ಹತ್ರ ಊರವ್ರ ಹತ್ರ ಕೇಳ್ಬೇಕು.
ಆ ಏನು ಅಲ್ಲ, ಊರವ್ರ ಹತ್ರ ಕೇಳಿ ಕೊಟ್ಟಿರ್ಲಿಕ್ಕಿಲ್ಲ, ಇಲ್ಲಾಂದ್ರೆ ಅವರು ಸುಲಭದಲ್ಲಿ ನಿಮ್ಮ ಹತ್ರ
ಪಂಚಾಯತ್ ಹತ್ರ ಕೇಳಿದ್ರೆ ಯಾವ್ದು ಕೊಡುದಿಲ್ಲ ಅಂತ ಹೇಳುದು, ಎಲ್ಲದಕ್ಕೂ ಕೊಡುದು.
ನೋಡಿ, ನಮ್ಗೆ ಅದ್ರ ಬಗ್ಗೆ ಚರ್ಚೆ ಬೇಡ. ಈಗ ಕೊಟ್ಟ ಗೇಟನ್ನು ನೀವು ಅವರು ತಗೊಂಡಿದ್ದಾರೆ, ಅದನ್ನು ವಾಪಸ್ ಕೊಡುವ ಕೆಲಸ ಬೇಡ. ಆದ್ರೆ ನಮಗೆ ಉದ್ದೇಶ ಇಷ್ಟೇ, ಕೋರೆ ಇರಬಾರ್ದು, ಕೋರೆ ನಿಲ್ಲಬೇಕು ಅಷ್ಟೇ ಅಲ್ವಾ? ಸರಿ, ಅದರ ಬಗ್ಗೆ ಬೇಕಿದ್ರೆ ಒಂದು ನಿರ್ಣಯ ಮಾಡಿ. ಮತ್ತೆ ಪಂಚಾಯತ್ನವರು ಒಂಬತ್ತು ಜನವು ಇದಕ್ಕೆ ಕೆಲಸ ಮಾಡಬೇಕು, ಒಬ್ಬೊಬ್ಬರಲ್ಲ, ಅಧ್ಯಕ್ಷರು ಉಪಾಧ್ಯಕ್ಷರು ಮಾತ್ರ ಅಲ್ಲ, ಪಂಚಾಯತ್ನವರು ಒಂಬತ್ತು ಜನ ಕೆಲಸ ಮಾಡಿ ಆ ಕೋರೆಯ ಬಗ್ಗೆ ಕ್ರಮ ಕೈಗೊಳ್ಳಿ. ಅಭಿವೃದ್ಧಿ ಅಧಿಕಾರಿಯವರು ಇದಕ್ಕೆ ಸಹಕಾರ ಮಾಡಬೇಕು. ಏನು ಕೀರ್ತಿ ಅವರೇ?
ನೋಡಿ, ಇಲ್ಲಿ ಇಲ್ಲಿಯ ತನಕ ಗ್ರಾಮ ಪಂಚಾಯತ್ನಲ್ಲಿ ಗಣಿಗಾರಿಕೆ ಅಂತ ಹೇಳಿ ಅನುಮೋದನೆ ಕೊಟ್ಟಿಲ್ಲ. ಇಲ್ಲಿಯ ತನಕ ಗ್ರಾಮ ಪಂಚಾಯತ್ ಸಾಮಾನ್ಯ ಸಭೆಯಲ್ಲಿ ಸರ್ವ ಇಲ್ಲಿ ತನಕ ಕೊಟ್ಟಿಲ್ಲ. ಈ ಗಣಿಗಾರಿಕೆ ಮತ್ತು ಈ ಎಂ I S L ಇವೆಲ್ಲ ಉಂಟಲ್ಲ, ಇದನ್ನ ಗ್ರಾಮ ಪಂಚಾಯತಿಂದ ಅನುಮೋದನೆ ಕೇಳಲ್ಲ.
ಅದಕ್ಕೆ ಪಂಚಾಯತಿಗೆ ಬರುವುದಿಲ್ಲ
ಅವರು ನೇರವಾಗಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಿಂದ ಅನುಮೋದನೆ ತಗೋ ತೆಗೆದುಕೊಂಡು ಮಾಡುವಂಥದ್ದು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಿಂದ. ಇಲ್ಲಿ ಕ್ರಷರಿಗೂ ಅಷ್ಟೇ, ಕ್ರಷರಿಗೆ ಏನ್ ಮಾಡಿದ್ದಾರೆ ಅಂದ್ರೆ ಯಾವುದೋ ಕಂಟ್ರೋಲ್ ಯೂನಿಟ್ ಇಂದ ಕ್ರಷರ್ ನಡೆಸಲು ಅನುಮೋದನೆ ತಗೊಂಡಿದ್ದಾರೆ.
ನೋಡಿ.
ಪಂಚಾಯತಿಂದ ಕೇಳುವುದಿಲ್ಲ, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ತಗೊಳ್ಳೋದು.
ಅಲ್ಲಲ್ಲ, ಈಗ ಪಿ ಡಿ ಅವರವರೇ, ಇಲ್ಲಿ ನಾನು ಅದನ್ನೇ ಹೇಳಿದ್ದು ಇವರೇ, ಪಂಚಾಯತಿಂದ ಈಗ ಇದಕ್ಕೂ ಮತ್ತು ಇದಕ್ಕೆ ಎನ್ ಒ ಸಿ ಕೊಡ್ಲಿಕ್ಕೆ ಇಲ್ಲ, ಸ್ಪಷ್ಟ ವಿಷಯ.
ಪಂಚಾಯತಿಂದ ಕೊಡ್ಲಿಲ್ಲ ಇಲ್ಲಿಯ ತನಕ. ಪಂಚಾಯತಿಂದ ಗಣಿಗಾರಿಕೆಗೆ ಅಂತ ಕೊಟ್ಟಿಲ್ಲ.
ಆದ್ರೆ ಅವರು ಅಲ್ಲಿಂದ ಗಣಿಗಾರಿಕೆ ಪರ್ಮಿಷನ್ ತಗೊಂಡು ಬಂದ ಮೇಲೆ ನಿಮ್ಮದೇ ರೋಡಲ್ಲಿ ಆ ಲಾರಿಗಳು ಹೋಗುದು ಹೌದಾ? ಅದು ಪಂಚಾಯತ್ ರೋಡ್ ಹೌದಾ? ನಿಮಗೆ ನಿಲ್ಲಿಸುವಂತ ಇದನ್ನು ಮಾಡ್ಬೋದು ಅಂತ ಹೇಳಿದ್ದಾನು. ನೀವಲ್ಲ, ಪಂಚಾಯತ್ನವರು. ನೀವು ಯಾರು, ನಾನು ಹೇಳಿದಲ್ಲ, ನೀವು ಇಂಡಿವಿಜುವಲ್ ಆಗಿ ಹೋದ್ರೆ ನಿಮ್ಮ ಮೇಲೆ ಇಂಡಿವಿಜುವಲ್ ಅಟ್ಯಾಕ್ ಆಗ್ತದೆ, ಅದು ಮಾಡ್ಲಿಕ್ಕೆ ಹೋಗ್ಬೇಡಿ. ಆಯ್ತು, ನೋಡುವ. ಇನ್ನು ಮುಂದೆಗಾದ್ರೂ ಪಂಚಾಯತ್ನವರು ಅದರ ಬಗ್ಗೆ ಕ್ರಮ ಕೈಗೊಳ್ಳಿ. ಒಂಬತ್ತು ಜನ ಸದಸ್ಯರಿದ್ದೀರಾ, ಅಧ್ಯಕ್ಷರು ಉಪಾಧ್ಯಕ್ಷರು, ಅದನ್ನು ನಿಲ್ಲಿಸುವಂತ ಕೆಲಸ ಮಾಡಿ, ಊರಿಗೆ ಒಳ್ಳೇದಾಗುವಂತ ಕೆಲಸ ಮಾಡಿ ಅಷ್ಟೇ. ಇದರ ಬಗ್ಗೆ ಇಲ್ಲಿಗೆ ನಾವು ಚರ್ಚೆ ಮುಗಿಸೋಣ.
ಆ ನಿರ್ಣಯ ಕಾಪಿ ಒಮ್ಮೆ ಓದಬೇಕು. ಇಷ್ಟು ದೂರದಲ್ಲಿ ಪಂಚಾಯತ್ ಬೋರ್ಡ್
ಸರಿ, ಅಲ್ಲ ನಿಮಗೆ ಅದರ ನಿರ್ಣಯ ಕಾಪಿಯನ್ನು ಎರಡು ದಿವಸ ಬಿಟ್ಟು ಕೊಡ್ತಾರೆ ಆಫೀಸಿಗೆ ಬಂದ್ರೆ. ಯಾಕಂತೇಳಿ ಈಗಲೇ ನಿರ್ಣಯ ಬರೆಯುವುದಿಲ್ಲ ಅವರು, ಖಾಲಿ ಪಾಯಿಂಟ್ ಮಾತ್ರ ಬರ್ಕೊಳ್ಳೋದು, ಮತ್ತೆ ಅದನ್ನು ನಿರ್ಣಯ ಬರೀತಾರೆ ಅವರು. ನೀವು ಎರಡು ದಿವಸ ಬಿಟ್ಟು ಬನ್ನಿ ಆಫೀಸ್.
ಇನ್ನು ಮ- ಇನ್ನು ಮತ್ತು ಅವರದ್ದು ಯಾವುದೇ ಕ- ಅದು ಇದು ಅಂತ ಎಲ್ಲ ಘಟಕಗಳನ್ನು ಅವರು ಒಂದೊಂದು ಲೈಸೆನ್ಸ್ ತೆಗೆದು ತೆಗೆಯೋ ಪ್ರ- ಇದರಲ್ಲಿ ಇದ್ದಾರೆ. ಹಾಗೆ ಇದ್ರು ಸಾರ್ವಜನಿಕವಾಗಿ ನಾಮ ಇದು ನಾಮಫಲಕ ಅಲ್ಲಲ್ಲಿ ಹಾಕಬೇಕು ಎಲ್ಲ ಗ್ರಾಮಗಳಲ್ಲಿ. ಮತ್ತೆ ವಿಶೇಷ ಗ್ರಾಮ ಸಭೆಯನ್ನು ಕರೆದೇ ಇಂಥ ಇದಕ್ಕೆ ಲೈಸೆನ್ಸ್ ಕೊಡಬೇಕು. ಬೇಕಾಬಿಟ್ಟು ಅವರ ಇಚ್ಛೆ ಪ್ರಕಾರ ಯಾವುದು ಸಪೋರ್ಟ್ ಮಾಡೋದು.
ಇಲ್ಲ ನೋಡಿ, ಈಗ ಗಣಿಗಾರಿಕೆ ಗಣಿಗಾರಿಕೆಗೆ ಗ್ರಾಮ ಪಂಚಾಯತಿಯಿಂದ ಲೈಸೆನ್ಸ್ ಕೊಡುವಂತದ್ದೇ ಇಲ್ಲ.
ಅಲ್ಲ, ಲೈಸೆನ್ಸ್ ಕೊಡ್ಲಿಕ್ಕಿಲ್ಲ, ಗಣಿಗೆ ಲೈಸೆನ್ಸ್ ಕೊಡ್ಲಿಕ್ಕಿಲ್ಲ.
ಭೂ ಮತ್ತು ಭೂವಿಜ್ಞಾನ
ಈಗ ಹೇಗೆ ಅಂತ ಹೇಳಿದ್ರೆ ನಿಮಗೆ ಅದ್ಯಾವುದು M I S M S I M S I ಕೂಡ ಅಷ್ಟೇ, ಗ್ರಾಮ ಪಂಚಾಯತ್ ಬಿಲ್ಡಿಂಗಿಗೆ ಮಾತ್ರ ಲೈಸೆನ್ಸ್ ಕೊಡುದು.
Charan Kumar ಅವರು
ಅವನು ಹೋಟೆಲ್ ಚಹಾ ಮಾಡ್ಬೋದು, ಕಾಫಿ ಮಾಡ್ಬೋದು, ಊಟ ಮಾಡ್ಬೋದು ಅಲ್ಲಿ. ಅದರ ಜೊತೆಯಲ್ಲಿ ಅವನು ಅಲ್ಲಿಂದ ಪರ್ಮಿಷನ್ ತಗೊಂಡು ಬರ್ತಾನೆ ಬಾಟ್ಲಿ ಇಡ್ಲಿಕ್ಕೆ. ಗ್ರಾಮ ಪಂಚಾಯತಿಗೆ ಗೊತ್ತೇ ಇರುವುದಿಲ್ಲ. ರಾತ್ರಿಯಿಂದ ಬೆಳಗಾಗುವಾಗ ಅಲ್ಲಿ ಎಂ ಎಸ್ ಐ ಸ್ಟಾರ್ಟ್ ಆಗಿರ್ತದೆ.
ಹೇಳಿ,
ನೋಡಿ, ಈಗ ಪಂಚಾಯತಿಗೆ ತಿಳಿಸದೆ ಎಂ ಎಸ್ ಐನವರು ಕೂಡ ಪರ್ಮಿಷನ್ ಕೊಡ್ತಾರೆ. ಕೊಡಬಾರ್ದು, ಹೌದು, ಅದು ಸರ್ಕಾರದ ಲೆವೆಲಲ್ಲಿ ಆಗ್ಬೇಕು ಸ್ವಾಮಿ.
ನೀವು ಹೇಳೋದು ಸರಿ.
ನಿರ್ಣಯ ಮಾಡಿ ಕಳಿಸುವ, ಆದರೆ ಎಲ್ಲ ಅದು ಸರ್ಕಾರಿ ಮಟ್ಟದಲ್ಲಿ ಆಗುದು. ಆದ ಕಾರಣ ಅದರ ಬಗ್ಗೆ ನಾವು ಇದು ಬೇಡ, ಇದನ್ನು ನಿಲ್ಲಿಸುವಂಥ ಕೆಲಸ ಮಾಡಿ ಅಷ್ಟೇ. ಬೇರೆ ಏನಾದ್ರು ಚರ್ಚೆ ಉಂಟಾ?
ಸರ, ಇಲ್ಲಿ ಮರ್ಕಂಜದಲ್ಲಿ ಈಗ ಎಲ್ಲ ಪ್ರಭಾರ ಪಿ ಡಿ ಒ ಇರೋದು, ಪ್ರಭಾರ ವಿ ಎಗಳು ಇರೋದು. ಒಂದು ಲೆಕ್ಕ ನೋಡೋದಂತ ಇದ್ರೆ ಎಲ್ಲ ಪ್ರತಿಯೊಂದು ಕೆಲಸಕ್ಕೂ ನೀವು sullia ಕ್ಕೆ ಬನ್ನಿ, ಇವತ್ತಿಲ್ಲ ನಾಳೆ ಬನ್ನಿ, ನಾಳ್ದು ಬನ್ನಿ. ಈ ಪಾಪದವರೆಲ್ಲ ಪ್ರತಿ ಸಲ ಕೆಲಸ ಬಿಟ್ಟವರು ಪ್ರತಿ ಸಲ ಪಂಚಾಯತಿಗೆ ಹೋಗ್ಬೇಕಂತಂದ್ರೆ ಆ ದುಡ್ಡು ಇವ್ರು ಯಾರಾದ್ರೂ ಕೊಡ್ತಾರಾ ಪಿ ಡಿ ಅಥವಾ ವಿ ಎ ಅವರು?
ಅಲ್ಲಲ್ಲ, ಅದು ಏನಾಗಿದೆ ಅಂತ ಹೇಳಿದ್ರೆ ನೋಡಿ, ಈಗ ಅವರು ವಿ ಎ ಅವರು ಆಗ ಹೇಳಿದ್ರು, ನಾವು sullia ದಲ್ಲಿ ಮಾಡುದು ನಿಮ್ಮದೇ ಕೆಲಸ, ಕೋಡಿಂಗ್ ಕೆಲಸ.
ಇಲ್ಲ, ಇಲ್ಲೇ ಒಂದು ಕೆಲಸ ಮಾಡೋದು, sullia ದಲ್ಲಿ ಆಫೀಸ್ ಮಾಡಿ, ಮರ್ಕಂಜದಲ್ಲಿ ಬೇಡ. ಹಾ, sullia ದಲ್ಲಿ ಮಾಡ್ತಾರೆ, ಇಲ್ಲಿಂದ ಕಳಿಸ್ತಾರೆ sullia ಕ್ಕೆ. ವ್ಯಾನ್ ವ್ಯಾನ್ ಇರುದು ಒಂದು ಎರಡು. ಇವರು ಇಲ್ಲಿಂದ sullia ಕ್ಕೆ ಬಂದು ಅಲ್ಲಿ ಸೈನ್ ಹಾಕುದಿದ್ರೆ ಮರ್ಕಂಜಕ್ಕೆ ಯಾಕೆ ಪಂಚಾಯತಿ?
ಅಲ್ಲ, ವಾರದಲ್ಲಿ ಎರಡು ದಿವಸ ಇರ್ತೇನೆ ಅಂತ ಹೇಳಿದ್ರಲ್ಲ.
ಈಗ ಆ ಸೋಮವಾರ ಆಗುವ ಕೆಲಸ ಇವರು ಸೋಮವಾರ ಬರ್ಲಿಲ್ಲ ಅಂತಂದ್ರೆ ಅವನು ಪಾಪ ಗುರುವಾರವರೆಗೆ ಕಾಯ್ಬೇಕಾ?
ಸರಿ, ಆಯ್ತು.
ಇದೇ ಪಿ ಡಿ ಒ ಹೇಳ್ತಾರೆ, ಫೋನ್ ಮಾಡಿದ್ರೆ ನನಗೆ ಪ್ರಭಾರ ಕೊಟ್ಟಿರೋದು, ನನಗೆ ಭಾರಿ ದೂರ ಆಗ್ತದೆ ಅಲ್ಲಿಂದ ಬರ್ಲಿಕ್ಕೆ, ನನಗೆ ಬರ್ಲಿಕ್ಕೆ ಇಷ್ಟ ಇಲ್ಲ ಅಂತ. ಹಾಗಾದ್ರೆ ಇವರು ಕೆಲಸ ಯಾಕೆ ಒಪ್ಕೊಳ್ತಾರೆ ಸರ್?
ಹೌದೌದು, ನಾನು ಹೇಳಿದ್ದು ನಿಜ. ನಾನು ಕೆಲಸ ನಾನು ಹೇಳ್ತೇನೆ ಕೇಳಿ, ಇಲ್ಲಿ ಕೆಲಸ ಒತ್ತಾಯದ ಮೇರೆಗೆ ಒಪ್ಪಿಕೊಂಡಿದ್ದು.
ಹಾ, ಯಾಕೆ ಕೆಲಸ ಒಪ್ಕೊಳ್ತೀರಾ ನೀವು?
ನನಗೆ ನಿಜವಾಗಿ ಕಲ್ಮಡ್ಕದಿಂದ ಇಲ್ಲಿ ಬರಲಿಕ್ಕೆ ಇಪ್ಪತ್ತೈದರಿಂದ ಮೂವತ್ತು ಕಿಲೋಮೀಟರ್ ದೂರ ಆಗ್ತದೆ. ನಾನು ಎರಡು ದಿವಸ ಬರ್ತೇನೆ, ಬಂದಾಗ ನಾನು ಕೆಲಸ ಮಾಡಿಯೇ ಹೋಗ್ತೇನೆ. ನಾನು ಸಂಜೆ ಆರು ಆರೂವರೆ ಏಳು ಗಂಟೆ ತನಕ ಇರ್ತೇನೆ ಇಲ್ಲಿ, ಆಯ್ತಾ?
ಹೌದು, ನೀವು ಸಂಬಳ ಕೊಟ್ಟು ಇಲ್ಲ ಅಂತ ಹೇಳಿ ಗ್ರಾಮದ ಜನಗಳಿಗೆ ಹೇಳ್ಬೇಡಿ ಅದನ್ನು.
ನನ್ನ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ. ಪ್ರ ಸರಿ, ನಾನು ಹೇಳಬೇಕು ಅಂದರೆ ದೂರ ಅಲ್ಲ, ಏನು ಮಾಡೋದು? ಈ ಮೂವತ್ತು ಕಿಲೋಮೀಟರ್ ಡೈಲಿ ಬರ್ಲಿಕ್ಕೆ ನಾನು ಕಲ್ಮಡ್ಕ ಪಂಚಾಯತಲ್ಲಿ ನೋಡಿ.
ನೀವು ನೀವು ಬರದೇ ಇದ್ರು ಸಹ ಅದರಲ್ಲೂ ನೀವು ಈ ತರದ್ ಇದು ಮಾಡ್ಕೊಂಡು ಹೋದ್ರೆ ನಾಳೆ ಬನ್ನಿ ನಾಳೆ ಬನ್ನಿ ಅಂತ
ಅದು ಈಗ ಏನು ನಾನೇ ಹೇಳಿದ್ದೇನೆ, ಇಲ್ಲಿ ಇಲ್ಲಿಗೊಂದು ಪರ್ಮನೆಂಟ್ ಪಿ ಡಿ ಒ ಬೇಕು, ನಿಜವಾಗಿ ದೂರ.
ಹಾ, ಅದು ನಮ್ಮ ಹತ್ರ ಹೇಳ್ಬೇಡಿ, ನೀವು ಹೇಳ್ಬೇಕು ಅದು ನಾನೀಗ ಆಗುದಿಲ್ಲ ಹೋಗ್ಲಿಕ್ಕೆ ಅಂತ.
ನಾನು ನಾನು ಹೇಳ್ತಾ ಆಯ್ತಾ, ನಾನು ನಾನು ಒಪ್ಪಿಕೊಂಡಿದ್ದೀನಿ. ದೂರ ಆದರೂ ಸಹ ಯಾರು ಬರದೇ ಇರುವುದರಿಂದ ನಾನು ಒಪ್ಪಿಕೊಂಡಿದ್ದು. ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ ಸಾರ್ವಜನಿಕರಲ್ಲಿ, ಯಾರು ಬರದೇ ಇರುವುದರಿಂದ ಈ ಪಂಚಾಯತ್ ನಾನು ಒಪ್ಪಿಕೊಂಡಿದ್ದು.
ಅಲ್ಲ, ಈಗ ಒಂದು ಕೆಲಸ ಮಾಡಿ, ಒಂದು ನಿರ್ಣಯ ಮಾಡಿ, ಮರ್ಕಂಜಕ್ಕೆ ಕಾಯಂ ಪಿ ಡಿ ಒಂದು ಕೊಡಬೇಕು ಅಂತ ಒಂದು ನಿರ್ಣಯ ಮಾಡಿ. ಆ ನಿರ್ಣಯ ಕಾಪಿಯನ್ನು ಹಿಡ್ಕೊಂಡು ನೀವು ಸಿ ಎಸ್ ಹತ್ರ ಹೋಗಬೇಕು.
ಪಿ ಡಿ ಒ ಮತ್ತು ವಿ ಎ.
ನೀವು ಬೇರೆ ಎಲ್ಲಿ ಹೋಗಿ ಸುಖ ಇಲ್ಲ. ಇಲ್ಲಿಗೆ ಕಾಯಂ ಸಿ ಎಸ್ ಹತ್ರ ಹೋಗಿದ್ರಾ? ನೋಡಿ, ಸಿ ಎಸ್ ಹತ್ರ ಹೋಗಿದ್ರ, ಏನಾಯ್ತು? ನೇಮಕ ನೇಮಕಾತಿ ಆಗುವುದೇ ಇಲ್ಲ ಬಿಡಿ. ನೇಮಕ
ಆಯ್ತು, ಆಗ್ತದೆ
ಮೂವತ್ತಲ್ಲ ಐವತ್ತು ಕಿಲೋಮೀಟರ್ ಆದ್ರೂ ಅವನು ಪಿ ಡಿ ಒ ಅಲ್ಲಿಗೆ ಹೋಗ್ಲೇಬೇಕು. ಅವನ ಕರ್ತವ್ಯ ಅದಲ್ಲ, ಕರ್ತವ್ಯ ಸರ್.
ಆಗ್ತದೆ ಆಗ್ತದೆ, ನೂರೈವತ್ತು ಆಗ್ತದೆ.
ನಮ್ಮ ಮರ್ಕಂಜ ಗ್ರಾಮದಲ್ಲಿ ಇವರು ಕಾರ್ಯದರ್ಶಿಯವರು ಮತ್ತು ಪಿ ಡಿ ಅವರು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ,
ಆದ್ರೆ ನಮಗೂ ಕೊಡ್ತಾರೆ ಇಲ್ಲಿ.
ಇಲ್ಲಿ ಒಂದು ಎಷ್ಟು ಸೀಟ್ ಕೊಡ್ತಾರೆ ಗೊತ್ತಿಲ್ಲ.
ಇಲ್ಲಿಗೆ
ಸಾರ್ವಜನಿಕವಾಗಿ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಏನ್ ಮಾಡ್ತಿದ್ದೀರಿ ನೀವು ಸದಸ್ಯರು? ಇದಿರುವಂತದ್ದು ಸಾರ್ವಜನಿಕರಿಗೆ ಬೇಕಾಗಿ ಪಂಚಾಯತ್ ಅಲ್ಲ, ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಏನ್ ಮಾಡ್ತಿದ್ದೀರಿ? ಒಂದು ಎನ್ ಒ ಸಿ ಬೇಕಿದ್ರೆ ಮೂರು ತಿಂಗಳು ಕಾಯ್ಬೇಕಾ? ಕನ್ವರ್ಷನ್ಗೆ ಒಂದು ಎನ್ ಒ ಸಿ ಬೇಕಿದ್ರೆ ಮೂರು ತಿಂಗಳು ಕಾಯ್ಬೇಕಾ?
ಅವತ್ತಿನಿಂದ ಇವತ್ ಇವತ್ತುವರೆಗೂ ಪರ್ಮನೆಂಟ್ ಪಿ ಡಿ ಒಗಳು ವಿ ಎಗಳು ಇಲ್ಲಿ ಇಲ್ಲ, ಪ್ರಬಲವಾಗಿ ಬಂದಿರುವಂಥದ್ದು.
ಅಲ್ಲ, ನಮಗೆ ಬೇಕಾದ್ದು ಪಿ ಡಿ ಒ, ನಮಗೆ ಗ್ರಾಮಕ್ಕೆ ಬೇಕಾದ್ದು ಪಿ ಡಿ ಒ ಮುಖ್ಯವಾಗಿ. ಅವನೇ ಆ ಕೆಲಸವನ್ನು ಮಾಡದಿದ್ರೆ ಮತ್ತೆ ಯಾರು ಬರುವುದು ಬದಲಾಗಿ ಮಾಡುವಂಥದ್ದು? ಯಾರು ಮಾಡ್ತಾರೆ? ಇವರು ಮೂವತ್ತು ಕಿಲೋಮೀಟರ್ ನನಗೆ ದೂರ ಆಗ್ತದೆ ಅಂತ ಹೇಳ್ತಾರೆ. ಐವತ್ತು ಕಿಲೋಮೀಟರ್ ಬಂದು ಕೆಲಸ ಮಾಡ್ತಾರೆ. ಮನಸ್ಸಿದ್ರೆ ಕೆಲಸ ಮಾಡ್ಬೋದು ಸರ್.
ಮನ್ಸಿದ್ರೆ
ಅಲ್ಲ ನೋಡಿ, ನಾನು ಮನಸ್ಸಿದ್ದೇ ಇಲ್ಲಿ ಕಟ್ಸ್ಕೊಂಡಿರೋದು.
ಅಲ್ಲ ಅಲ್ಲ, ನೀವು ಈ ರೀತಿ ಹೇಳ್ಬಾರ್ದು.
ನಾನೆಲ್ಲ ಇಲ್ಲಿ ತನಕ ಎರಡೆರಡು ಪಂಚಾಯತ್ ಮಾಡಿದ್ದೇವೆ, ಇದು ಸ್ವಲ್ಪ ದೂರ ಅಂತ ಹೇಳಿದ್ದಷ್ಟೇ.
ನಾನು ಅಲ್ಲ, ನೀವು ನೀವು ಸರ್ಕಾರ ಸರಿ, ನೀವು ಸರ್ಕಾರ ಸರಿ, ನೀವು ಸರ್ಕಾರಿ ಹುದ್ದೆಯಲ್ಲಿರುವವರು, ಸರ್ಕಾರ ನಿಮ್ಮಂತ ಕೆಲಸಕ್ಕೆ ಸಿಕ್ಕದಿಲ್ಲ,
ಹತ್ತಿರ ಹತ್ತಿರ ಆದ್ರೆ ನಮಗೇನು ಸಮಸ್ಯೆ ಆಗುದಿಲ್ಲ. ಹತ್ತು ಕಿಲೋಮೀಟರ್ ಒಳಗೆ ಆದ್ರೆ ಏನು ಸಮಸ್ಯೆ ಆಗುದಿಲ್ಲ. ಇಪ್ಪತ್ತು ಮೂವತ್ತು ಕಿಲೋಮೀಟರ್ ಒಳಗಾದ್ರೆ ಸ್ವಲ್ಪ ಬರ್ಲಿಕ್ಕೆ ಹೋಗ್ಲಿಕ್ಕೆ ಒಂದು ಎರಡು ಗಂಟೆ ಸಮಯ ತಗೊಳ್ತದೆ. ಅದನ್ನ ನಾನು ಹೇಳಿದ್ದು ನಿಜ.
ಆಯ್ತು ಬಿಡಿ, ಈಗ ಅದ ಚರ್ಚೆ ಮುಗಿಸುವ.
ನಿಮಗೆ. ಅಲ್ಲ
ನೋಡಿ, ಅಲ್ಲಲ್ಲ ಹೇಳೋದು ಕೇಳಿ,
ನಿರ್ಣಯ ನಿರ್ಣಯ ಹೇಳಿದ್ರೆ ನಾಳೆ ಇನ್ನು ನೆಕ್ಸ್ಟ್ ಗ್ರಾಮ ಸಭೆಯವರೆಗೆ ಕಾಯ್ಬೇಕು.
ಇದು ಬದಲಾವಣೆ ಆಗ್ಬೇಕು, ಇದು ಬದಲಾವಣೆ ಆಗ್ಬೇಕು. ಚರ್ಚೆ ನಿಲ್ಲಿಸುವಾಗಿಲ್ಲ, ಚರ್ಚೆ
ಏನು
ಇನ್ನು ನೆಕ್ಸ್ಟ್ ಗ್ರಾಮ ಸಭೆಯವರೆಗೂ ಕಾಯ್ಬೇಕಾದ್ರೆ ಪಿ ಡಿ ಒ
ನಿಲ್ಲಿಸುವಾಗಿಲ್ಲ
ಅಲ್ಲಲ್ಲ, ಈಗ ಪಿ ಡಿ ಒ ಬರಬೇಕು ಸರಿ, ಎರಡು ಕಡೆ ಇದ್ದ ಕಾರಣ ಮೂರು ದಿವಸ ಅಲ್ಲಿ ಮೂರು ದಿವಸ ಇಲ್ಲಿ ಕೆಲಸ ಮಾಡಬೇಕು. ಅದರ ಬದಲಾಗಿ ಒಂದು ದಿವಸ ಅಲ್ಲಿ ಒಂದು ದಿವಸ ಇಲ್ಲಿ ಬಂದರೆ ಎರಡು ದಿವಸಕ್ಕೊಂದ್ಸಲ ಬಂದಾಗ ಆಗ್ತದೆ, ನಿಮ್ಮ ಕೆಲಸಗಳು ಸುಸೂತ್ರ ಆಗ್ತದೆ. ಅದು ಮಾಡಬೇಕು.
ಸರ್. ಕಾರಣ ಎಷ್ಟೋ ಕೊಡ್ಬೋದು, ಹೌದು.
ಹೌದು, ಕಾರಣ ಕೊಡ್ಲಿಕ್ಕಿಲ್ಲ. ಸರ್ಕಾರಿ ಕೆಲಸಕ್ಕೆ ಬಂದ ಮೇಲೆ ಯಾರು ಕಾರಣ ಕೊಡ್ಲಿಕ್ಕಿಲ್ಲ.
ಸುಧಾರಣೆ ಆಗ್ಬೇಕು, ಅವರು ಸುಧಾರಣೆ ಆಗ್ಬೇಕು ಅಂತ ಅದುವೇ ಕೆಲಸ.
ಹೌದು, ಆದಷ್ಟು ಆದಷ್ಟು ನಾವು ಸರ್ಕಾರಿ ಕೆಲಸ ಮಾಡಿ ಜನಸೇವೆ ಮಾಡಬೇಕು.
ಮಾನವತೆ ಮಾನವತೆ ಹೋಗಿ ಅಲ್ಲಿ ಕೂತ್ಕೊಳ್ಳು ಅಂತ ಹೇಳಿದ್ದೇನೆ. ಗ್ರಾಮಸ್ಥರನ್ನು ಕರ್ಕೊಂಡು ನಾವು ಹೋಗಿ ಕೂತ್ಕೊಳ್ಳು. ಯಾಕೆ ಕೊಡುವುದಿಲ್ಲ ಅವರು? ಯಾಕೆ ಕೊಡುವುದಿಲ್ಲ?
ಸರಿ ಆಯಿತು, ಇನ್ನು ಮುಂದೆಲ್ಲಾರು ಎರಡು ದಿವಸಕ್ಕೊಂದ್ಸಲ ಮರ್ಕಂಜಕ್ಕೆ ಬನ್ನಿ. ಆಲ್ಟರ್ನೇಟಿವ್ ಡೇಸ್, ಕಂಟಿನ್ಯೂಸ್ ಮೂರು ದಿವಸ ಬೇಕು ಅಂತಿಲ್ಲ, ಆಲ್ಟರ್ನೇಟಿವ್ ಡೇಸ್ ಒಂದು ದಿವಸ ಇಲ್ಲಿ, ಒಂದು ದಿವಸ ಇನ್ನೊಂದು ಕಡೆಯಲ್ಲಿ ನಿಮಗೆ ಕಲ್ಮಡ್ಕ
ಇಲ್ಲ ಸರ್, ಇದು ನಮಗೆ ಸಮಾಧಾನಕ್ಕೋಸ್ಕರ ಅಲ್ಲದೆ ಇದು ಸರಿಯಾಗುವಂಥದ್ದಲ್ಲ.
ಅಲ್ಲ ಆಗುವಂಥದ್ದಲ್ಲ. ನಿಮಗೆ ಪರ್ಮನೆಂಟ್ ಪಿ ಡಿ ಒ ಬೇಕು. ಅದನ್ನು ನೀವು ಇ ಒನ್ ಹತ್ರ ಸಿ ಎಸ್ ಹತ್ರ ಒತ್ತಾಯ ಹಾಕಿ ಪರ್ಮನೆಂಟ್ ಪಿ ಡಿ ಒ ಮಾಡಿಕೊಡಿ. ಇದು ಈಗ ಆಲ್ಟರ್ನೇಟಿವ್ ನಾನು ಹೇಳಿದ್ದೇನು ಅಂತ ಹೇಳಿದರೆ ನಿಮಗೆ ಅರ್ಜೆಂಟಿಗೆ ಅವರು ಬರುವುದೇ ಇಲ್ಲ ಅಂತ ಹೇಳೋದಕ್ಕೆ ಹೇಳಿದ್ದು,
ಒಂದು ನನ್ನ ಮನೆ ಹತ್ತಿರ ಒಂದು ಬಡ ಕುಟುಂಬ, ಅವರಿಗೆ ಒಂದು ಎನ್ ಒ ಸಿ ಬೇಕಿತ್ತು ಕನ್ವರ್ಷನ್. ಮೂರು ತಿಂಗಳು ಕಾಯಿಸಿದ್ರು. ಎಷ್ಟು ಸಮಯ ಬೇಕು ಸರ್ ಒಂದು ಕನ್ವರ್ಷನ್ಗೆ ಎನ್ ಒ ಸಿ ಹಾಕಿ? ಇದು ನಮ್ಮ ಭೂ ಪರಿವರ್ತನೆಗೆ ಸರ್.
ಸರ್ ಸರ್ ಅವರು ಈಗ ಪಿ ಡಿ ಅವರಿಗೆ ಬರ್ಲಿಕ್ಕೆ ದೂರ ಆಗ್ತದೆ, ಎರಡು ಗ್ರಾಮ ಪಂಚಾಯತ್ ಇದೆ, ಎಲ್ಲ ಸರಿ. ನಾನು ಹೇಳ್ತಾ ಇರೋದು, ಒಬ್ಬ ಪಿ ಡಿ ಒ ಅಧಿಕಾರಿಯ ಇಲ್ಲಿ ಹೈಯರ್ ಅಧಿಕಾರಿ ಆದ ಮೇಲೆ ಅವರ ಕೈ ಕೆಳಗೆ ಇರುವವರನ್ನು ಕೆಲಸ ಅವರ ಕೈಯಲ್ಲಿ ಕೆಲಸ ಮಾಡಿಸ್ಬೇಕು ಅವರು. ಅದು ಅವರೆಲ್ಲ ಅಧಿಕಾರ ಇರುದಲ್ವಾ?
ಒಂದು ಪಂಚಾಯತ್ ನಿರ್ಣಯ ನಿರ್ಣಯ ಆದ್ರೆ
ಅವರು ಕಾರ್ಯದರ್ಶಿ ಇರ್ತಾರೆ, ಸಿಬ್ಬಂದಿಗಳಿರ್ತಾರೆ, ರೆಡಿ ಮಾಡಿ ಇಟ್ಟರೆ ಪಿ ಡಿ ಅವರು ಬರುವಾಗ ಮಾಡ್ಲಿಕ್ಕೆ ಆಗುದಿಲ್ಲ ಸರ್. ಅದನ್ನು ಮಾಡಿಸಿಕೊಳ್ಬೇಕು ಅಂತ ಹೇಳುದು ಅಷ್ಟು ಬಿಟ್ಟು
ಅದನ್ನು ಮಾಡಿಸ್ಬೇಕು. ಹೌದು,
ಪಿ ಡಿ ಒ ಬಂದ ಹೇಳಿದ್ರೆ ಅದ್ರವರೆಗೂ ಮಾಡಿ ಅಂತ ಹೇಳುದಿಲ್ಲ ಯಾರು.
ಕೆಲವು ಪಂಚಾಯತಿಗಳಲ್ಲಿ ಪಿ ಡಿ ಮಾತ್ರ ಇರ್ತಾರೆ, ಕಾರ್ಯದರ್ಶಿ ಇರುವುದಿಲ್ಲ. ನಮ್ಮಲ್ಲಿ ಕಾರ್ಯದರ್ಶಿ ಇದ್ದಾರೆ, ಪಿ ಡಿ ಇದ್ದಾರೆ, ಆದ್ರೂ ಕೆಲಸ ಆಗುದಿಲ್ಲ.
ಕಾರ್ಯದರ್ಶಿ ಕೂಡ ಇಲ್ಲ, ಇಲ್ಲಿ ಎಲ್ಲ ಇರ್ತಾರೆ, ಯಾಕೆ ಪೆಂಡಿಂಗ್ ಆಗ್ಬೇಕು ಅಂತ.
ಯಾಕೆ ಕೆಲಸ ಆಗುದಿಲ್ಲ ಅದನ್ನು ಕೇಳಿ, ಯಾಕೆ ಕೆಲಸ ಆಗುದಿಲ್ಲ ಅಂತ ಅದನ್ನು ಕೇಳಿ ನೀವು.
ಅಲ್ಲ ಈ ಮೊದಲಾಗ್ತಿತ್ತ
ಆಗ್ತಿತ್ತು ಆಗ್ತಿತ್ತು.
ಒಂದು ಪಂಚಾಯತ್ ಅಲ್ಲಿ ಪಂಚಾಯತ್ ಮೀಟಿಂಗ್ ಅಲ್ಲಿ ಯಾವ್ದಾದ್ರು ನಿರ್ಣಯ ಆದ್ರೆ ಆ ಕಾಪಿ ಕಳಿಸ್ಲಿಕ್ಕೆ ಹದಿನೈದು ದಿವಸ ಬೇಕು ಇವರಿಗೆ.
ಈ ಆಯ್ತು, ಆದಷ್ಟು ಸುಧಾರಣೆ ಮಾಡಬೇಕು ಅಜಿತ್ರವರೇ, ಕೀರ್ತಿಯವರೇ.
ಹೋಗುದು ಏಪ್ರಿಲ್.
ಅಲ್ಲ ಇವ್ ಅಲ್ಲಲ್ಲ ಇವ್ರು ಇದ್ದಷ್ಟು ದಿವಸ ಹೋಗುವಾಗ ಎಲ್ಲರೂ ಟ್ರಾನ್ಸ್ಫರ್ ಆಗಿ ಹೋಗ್ತಾರೆ, ಇದ್ದಷ್ಟು ದಿವಸ ನಾವು ಆದಷ್ಟು ಕೆಲಸವನ್ನು ಮಾಡಬೇಕು.
ನಮಗೆ ಸರಿಯಾದ ಬೇಕು. ಇಲ್ಲಿ ಸುಧಾರಣೆ ಮಾಡುವಾಗ, ಅಲ್ಲಿ ಸುಧಾರಣೆ ಮಾಡುವಾಗ ಅವರ ವ್ಯತ್ಯಾಸ ನೋಡುವಾಗ ಗೊತ್ತಾಗ್ತದೆ ನಿಮಗೆ.
ಹೌದು,
ಇಲ್ಲ ಇವ್ರೆ, ನಮಗೆ ದೂರ ಆಗ್ತದೆ ಅಂತ ನಾನು ಅಷ್ಟು ಹೇಳಿದ್ದೇನೆ.
ಅಲ್ಲಲ್ಲ ನೋಡಿ ಕೀರ್ತಿಯವರೇ, ನೀವು ದೂರ ಆಗ್ತದೆ ಅಂತ ಇವ್ರ ಹತ್ರ ಹೇಳೋದಲ್ಲ,
ನೇರವಾಗಿ ಸಾರ್ವಜನಿಕರ ಎದುರುಗಡೆ ಹೇಳೋದು.
ಹಾ, ಅದೇ ಅದೇ ಅದೇ
ನೀವು ಇವಾಗ ಹೇಳಿ ಬೇರೆ ಜಾಗ ಹುಡ್ಕೊಳ್ಳಿ.
ನೀವು ತಕೊಳ್ಳಿ, ನೀವು ತಕೊಳ್ಳಿ, ಯಾರು ಕಳಿಸ್ತಾರೆ.
ಸರಿ ಸರಿ, ನೋಡಿ, ನೀವೊಂದು ಕೆಲಸ ಮಾಡಿ, ನಿಮಗೆ ಇಲ್ಲಿಗೆ ಇವರಿಗೆ ದೂರ ಆಗ್ತದೆ ಅಂತ ಅವರು ಇವನ ಹತ್ರ ಕೂಡ ಹೇಳಿದ್ದಾರೆ ಅಂತ ಇವರು ಹೇಳ್ತಾರೆ ಉಪಾಧ್ಯಕ್ಷರು. ನೀವು ಬೇರೆ ಪಿ ಡಿ ಒವನ್ನು ಕೊಡಿ ಅಂತ ಇವನ ಹತ್ರ ಕೇಳಿ, ಡೆಪ್ಟೇಷನ್ ಕೇಳಿ. ಮೊದಲು ಅವರು ಡೆಪ್ಟೇಷನ್ ಇದ್ದಿದ್ದಲ್ಲ, ನಿಮ್ಮಲ್ಲಿ ಏನು ಪರ್ಮನೆಂಟ್ ಇರಲಿಲ್ಲಲ್ಲ. ಸದ್ಯದ ಮಟ್ಟಿಗೆ ಡೆಪ್ಟೇಷನೇ ಕೇಳಿ ಬೇರೆ ಪಿ ಡಿ ಒವನ್ನು.
ಐದು ವರ್ಷದಲ್ಲಿ ಐದು ವರ್ಷದಲ್ಲಿ ಐದು ಪಿ ಡಿ ಆಯ್ತು, ನಾಲ್ಕು ವರ್ಷದಲ್ಲಿ ಐದು.
ಯಾಕೆಂತ ಹೇಳಿದ್ರೆ ಅವರ ಸಮಸ್ಯೆ ಅವರು ಹೇಳಿದ್ರು. ನಾವು ಕೇವಲ ನಿಮ್ಮದು ಮಾತ್ರ ಅಲ್ಲ, ಅಧಿಕಾರಿಯದ್ದು ಸಮಸ್ಯೆ ನೋಡಬೇಕು.
ಒಂದು ಲೈಸೆನ್ಸ್ ಕೊಟ್ಟರೆ
ನೀವು ಬೇರೆಯವರನ್ನು ಕೇಳಿ, ತೊಂದರೆ ಇಲ್ಲ. ನಿಮಗೆ ಒಂದು ನಿಮ್ಮ ಕೆಲಸ ಮಾಡಲಿಕ್ಕೆ ಒಂದು ಅಧಿಕಾರಿ ಇದ್ದರೆ ಆಯಿತು, ಯಾರು ಆಗ್ತದೆ. ಬೇರೆಯವರನ್ನು ಕೇಳಿ ಈ ಹತ್ರ.
ನಾಲ್ಕು ವರ್ಷದಲ್ಲಿ ಐದು.
ಅವರು ನೋಡಿ ಹೇಳ್ತಾರೆ ನನಗೆ ಐವತ್ತು ಕಿಲೋಮೀಟರ್ ಆಗ್ತದೆ ಅಂತ. ಆದ ಕಾರಣ ನಾವು ಅವರ ದೂರ ಅವರ ಇದನ್ನು ತಳ್ಳಿ ಹಾಕುವಾಗಿಲ್ಲ. ಸರಿ, ಬೇರೆ ಇನ್ನೇನಾದ್ರು ಚರ್ಚೆ ಉಂಟಾ? ಇಲ್ಲ ಅಂತ ಹೇಳಿದ್ರೆ ಮುಗಿಸ್ತೇವೆ ನಾವು.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್.
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.